ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಅಡುಗೆ ಚಾನಲ್ಗೆ ಸ್ವಾಗತ. ಇವತ್ತು ಎಲ್ಲ ತರಕಾರಿಗಳನ್ನು ಹಾಕಿ ಪಲ್ಯ ಹೇಗೆ ಮಾಡ್ಕೊಳ್ಳೋದು ರುಚಿಯಾಗಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಬೀನ್ಸು, ಕ್ಯಾರೆಟು, ನವಿಲು ಕೋಸು ಮತ್ತು ಆಲೂಗಡ್ಡೆ ಎಲ್ಲ ತರಕಾರಿ ಸ್ವಲ್ಪ ಸ್ವಲ್ಪ ಇತ್ತು, ಎಲ್ಲನೂ ಹೆಚ್ಚಿಬಿಟ್ಟು ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಇದು ತುಂಬ ದಿನದ ಹಿಂದಿನ ವೀಡಿಯೋ, ಹಾಕೋದಕ್ಕೆ ಆಗಿರಲಿಲ್ಲ ಸ್ನೇಹಿತರೆ, ಅದು ಹಾಗೆ ಉಳ್ಕೊಂಡ್ಬಿಟ್ಟಿತ್ತು. ಇವತ್ತು ಸಿಕ್ತು ಅದು ವೀಡಿಯೋ, ಹಾಗಾಗಿ ನಿಮಗೆ ಶೇರ್ ಮಾಡೋಣ ಅಂತ ವೀಡಿಯೋ ಹಾಕ್ತಾಯಿದ್ದೀನಿ. ನೋಡಿರಿ, ನಾನೆಲ್ಲ ತರಕಾರಿಗಳನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಬೀನ್ಸು, ಕ್ಯಾರೆಟು ಮತ್ತು ಆಲೂಗಡ್ಡೆ, ಏನೇನು ತರಕಾರಿಗಳಿರುತ್ತೋ ಅದನ್ನೆಲ್ಲ ಹಾಕ್ಬಿಡೋದು, ಸಣ್ಣದಾಗಿ ಹೆಚ್ಚಿ ಇಟ್ಕೊಳ್ಳೋದು. ಇದನ್ನು ಒಂದು ಸಲ ತೊಳ್ಕೊಂಬಿಡೋಣ. ನಾನು ಕ್ಯಾಪ್ಸಿಕಮ್ ಬೇರೆ ಹೆಚ್ಚಿಟ್ಕೊಂಡಿದ್ದೀನಿ, ಅದನ್ನು ಒಗ್ಗರಣೆಗೆ ಹಾಕ್ತೀನಿ. ಒಂದು ಸಲ ತೊಳೆದು ಇದನ್ನು ಒಂದು ವಿಷಲ್ ಕುಕ್ಕರಲ್ಲಿಟ್ಟು ಬೇಯಿಸ್ಕೊಂಡ್ಬಿಡ್ತೀನಿ, ಬೇಗ ಆಗುತ್ತೆ ಅಂತ. ಈಗ ಒಗ್ಗರಣೆಗೆ ಸಾಸಿವೆ, ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಇಂಗು ಹಾಕಿ, ಕರ್ಬೇವಿನ ಸೊಪ್ಪು ಹಾಕಿ ಒಗ್ಗರಣೆಯನ್ನು ರೆಡಿ ಮಾಡ್ಕೊಳ್ಳೋದು. ವ್ರತ ಮಾಡೋರಿಗೆ ಈ ಪಲ್ಯ ಬರೋದಿಲ್ಲ, ಭಕ್ರಿ ಮಾಡ್ಕೋಬೋದು. ಮತ್ತು ವ್ರತ ಮಾಡದೇ ಇರೋರು ಮಾತ್ರ ಈ ಪಲ್ಯವನ್ನು ಮಾಡಿಕೊಂಡು ತಿನ್ಬೋದು. ಈಗ ಕ್ಯಾಪ್ಸಿಕಮ್ ಹಾಕಿದೆ ಒಗ್ಗರಣೆಗೆ. ಕ್ಯಾಪ್ಸಿಕಮ್ಮು ಸ್ವಲ್ಪ ಫ್ರೈ ಆದರೆ ಸಾಕು, ಅದೇನು ಜಾಸ್ತಿ ಬೇಯಬೇಕು ಅಂತ ಇಲ್ಲ. ಮತ್ತು ಇದನ್ನು ಕುಕ್ಕರಲ್ಲೂ ಸಹ ಇಡಬಾರ್ದು ಸ್ನೇಹಿತರೆ, ತುಂಬ ಮೆತ್ತಗೆ ಪಿತ ಪಿತ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ಕ್ರಂಚಿ ಇರೋವಾಗಲೇ ಇದು ಒಂದು ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕು. ಆಮೇಲೆ ತರಕಾರಿಗಳನ್ನ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ ಕುಕ್ಕರಲ್ಲಿ ಇಟ್ಕೊಂಡು ಆ ತರಕಾರಿನೆಲ್ಲ ಇದಕ್ಕೆ ಸೇರಿಸ್ಕೊಂಡ್ಬಿಡ್ತಾಯಿದ್ದೀನಿ. ಟೈಮ್ ಇದೆ ಅಂತಂದರೆ ನೀವು ತರಕಾರಿಗಳನ್ನು ಹಾಗೆ ಡೈರೆಕ್ಟಾಗಿ ಒಗ್ಗರಣೆಗೆ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಬೇಯಿಸ್ಕೋಬೋದು. ಬೆಳಗಿನ ಸಮಯದಲ್ಲಿ ಬಿಡು ಇರೋದಿಲ್ಲ ಯಾರಿಗೂ, ಸಮಯ ಕಡಿಮೆ ಇರುತ್ತೆ, ಹಾಗಾಗಿ ಬೇಗ ಆಗಬೇಕು ತಿಂಡಿಗಳು. ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು, ತುಂಬ ಮೆತ್ತಗೂ ಬೆಂದಿರಲ್ಲ, ಚೆನ್ನಾಗಿ ಬೆಂದಿರುತ್ತೆ ಹದವಾಗಿ. ಹೀಗೆ ಎಲ್ಲ ಒಟ್ಟಿಗೆ ಒಂದು ಸಲ ಕಲಿಸ್ಕೊಂಬಿಟ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ಮತ್ತು ಖಾರಕ್ಕೆ ಅಚ್ಚ ಖಾರದ ಪುಡಿ ನೋಡಿಕೊಂಡು ನೀವು ಹಾಕ್ಕೊಳ್ರಿ ಎಷ್ಟು ಬೇಕಾಗುತ್ತೋ ಅಂತ. ಮತ್ತು ಇದಕ್ಕೆ ಸ್ವಲ್ಪ ನಾನು ಹುಳಿ ಪುಡಿ ಹಾಕ್ತಾಯಿದ್ದೀನಿ, ಎಲ್ಲ ಪಲ್ಯಗಳಿಗೂ ಹಾಕ್ತೀನಿ. ನೀವು ಬೇಕಾದ್ರೆ ಧನಿಯಾ ಪೌಡರ್ ಸಹ ಬಳಸ್ಕೋಬೋದು. ಹುಳಿ ಪುಡಿ ತುಂಬ ರುಚಿ ಕೊಡುತ್ತೆ ಪಲ್ಯಕ್ಕೆ. ಮತ್ತು ಎಕ್ಸ್ಟ್ರಾ ಒಂದಿಷ್ಟು ನಾನು ಕಡಲೆ ಬೀಜದ ಪುಡಿಯನ್ನು ಹಾಕ್ತಾಯಿದ್ದೀನಿ. ಹುರಿದು ಕಡಲೆ ಬೀಜನ ಪೌಡರ್ ಮಾಡಿ ಇಟ್ಟಿದ್ದೆ, ಆ ಪುಡಿಯನ್ನು ಹಾಕ್ತಾಯಿದ್ದೀನಿ. ಟೇಸ್ಟ್ ಕೊಡುತ್ತೆ ಇದು, ತುಂಬ ಚೆನ್ನಾಗಿರುತ್ತೆ. ಈ ಥರ ಟ್ರೈ ಮಾಡಿರಿ ಸ್ನೇಹಿತರೆ. ಕಡಲೆ ಬೀಜದ ಪುಡಿ ಹಾಕಿ ಎಲ್ಲ ಒಟ್ಟಿಗೆ ಒಂದು ಸಲ ಚೆನ್ನಾಗಿ ಕಲಿಸ್ಕೊಂಡು ಕೊತ್ತಂಬರಿ ಸೊಪ್ಪು ಉದುರಿಸ್ಕೊಂಡ್ಬಿಟ್ರೆ ಎಲ್ಲ ಮಿಕ್ಸ್ಡ್ ತರಕಾರಿಗಳ ಪಲ್ಯ ರೆಡಿ ಆಗುತ್ತೆ. ಚಪಾತಿ, ಭಕ್ರಿ ಎರಡಕ್ಕೂ ಚೆನ್ನಾಗಿರುತ್ತೆ, ಮಕ್ಕಳಿಗೆ ತುಂಬ ಇಷ್ಟ ಆಗುತ್ತೆ. ಎಲ್ಲ ಟ್ರೈ ಮಾಡಿರಿ, ಹೇಗೆ ಬಂತು ಅಂತ ತಿಳಿಸೋದು ಮರಿಬೇಡ್ರಿ. ದಿನನಿತ್ಯ ಏನಪ್ಪ ಮಾಡೋದು, ತಿಂಡಿದು ಒಂದು ಟೆನ್ಷನ್ನು, ಅಡುಗೆದೊಂದು ಟೆನ್ಷನ್ ಅಲ್ವಾ ಸ್ನೇಹಿತರೆ. ಬೆಳಗ್ಗೆ ಆಯಿತು ಅಂದರೆ ಹೆಣ್ಮಕ್ಳಿಗಂತೂ ಏನು ಮಾಡೋದಪ್ಪ ಅನ್ನೋದೇ ಒಂದು ದೊಡ್ಡ ತಲೆನೋವಾಗ್ಬಿಡುತ್ತೆ. ದಿನನಿತ್ಯ ಒಂದು ಏನಾದರೂ ಒಂದು ಐಟಮ್ಸ್ ಹುಡುಕೊಳ್ಳೇಬೇಕಾಗತ್ತೆ. ಮತ್ತು ಈ ಪಲ್ಯಕ್ಕೆ ರುಚಿಯಾದದ್ದು ಅಂತಂದರೆ ಭಕ್ರಿ ತುಂಬ ರುಚಿಯಾಗಿರುತ್ತೆ, ಚಪಾತಿನೂ ಚೆನ್ನಾಗಿರುತ್ತೆ. ಭಕ್ರಿ ತಿನ್ನೋರು ಭಕ್ರಿ ಮಾಡ್ಕೋಬೋದು. ಇದು ಭಕ್ರಿ ಮಾತ್ರ ವ್ರತಕ್ಕೆ ಬರುತ್ತೆ, ಶಾಖ ವ್ರತಕ್ಕೆ ಮಾಡ್ಕೋಬೋದು ಸ್ನೇಹಿತರೆ. ಹೊಟ್ಟೆ ತುಂಬುತ್ತೆ. ಬರೀ ಅನ್ನ ಕಟ್ಟು ಅಂದರೆ ಹೊಟ್ಟೆ ತುಂಬೋದಿಲ್ಲ. ಭಕ್ರಿ, ಚಪಾತಿ ಈ ಥರದ್ದು ಮಾಡ್ಕೋಬೋದು. ಇವತ್ತು ಭಕ್ರಿ ಮಾಡೋದೇನು ತುಂಬ ಸಲ ನಿಮಗೆಲ್ಲ ತೋರಿಸಿದ್ದೀನಿ. ಇವತ್ತು ಸ್ಪೆಷಲ್ ಏನಪ್ಪ ಅಂದರೆ ಒಂದು ಹಾಡನ್ನು ಹಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೀವು ಭಕ್ರಿ ಮಾಡೋದು ನೋಡ್ತಾ ಇರ್ರಿ. ಹಾಗೆಯೇ ಒಂದು ಹಾಡನ್ನು ಹಾಡ್ತೀನಿ. ಆದರೆ ಇದು ದೇವರ ನಾಮ ಅಲ್ಲ, ವಾಸುಕಿ ವೈಭವ್ ಅವ್ರದ್ದು ಹಾಡಿದು. ತುಂಬ ಚೆನ್ನಾಗಿದೆ ಲಿರಿಕ್ಸು, ನನಗೆ ತುಂಬ ಇಷ್ಟ. ನನಗೆ ಸ್ವಲ್ಪ ಸೈಲೆಂಟ್ ಸಾಂಗ್ಸು, ಮೆಲೋಡಿ ಸಾಂಗ್ಸು ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಈ ಹಾಡನ್ನು ನಿಮಗೋಸ್ಕರ ಡೆಡಿಕೇಟ್ ಮಾಡ್ತಾಯಿದ್ದೀನಿ. ಹಾಡೋದಕ್ಕೆ ಟ್ರೈ ಮಾಡ್ತೀನಿ ಸ್ನೇಹಿತರೆ. ಎಲ್ಲಾದರೂ ತಪ್ಪಾದರೆ, ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ರಾಗದಲ್ಲಿ ಏನು ಅಂದ್ಕೋಬೇಡ್ರಿ.
ಭಾವಗಳ ಬೀಸಣಿಗೆ ಬೀಸೋ ಮಾಯಾವಿ ನೀನು, ನಿನ್ನುಸಿರ ಧ್ಯಾನಿಸುವ ತೀರಾ ಸಾಮಾನ್ಯ ನಾನು. ಆಕಾಶದಲ್ಲಿ ನೀ ದೀಪವಾದೆ, ಇರುಳಾಗಿ ನಾನು ನಿನಗಾಗಿ ಕಾದೆ. ಈ ಮೌನಕ್ಕೀಗ ಮಾಧುರ್ಯವಾದೆ, ಹೊರತಾಗಿ ನಿನ್ನ ನಾ ಖಾಲಿಯಾದೆ. ಸಿಹಿ ಕಹಿ ಏನಾದರೂ ಪ್ರತಿಕ್ಷಣ ಜೊತೆಯಾಗಿರು, ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ, ಇನ್ನೂನು ಬೇಕಾಗಿದೆ ಒಲವು, ಇನ್ನೂನು ಬೇಕಾಗಿದೆ. ಸೋಕಿ ನಿನ್ನ ಮೌನ ತಂಗಾಳೀನು ಹಾಡಾಗಿದೆ, ಇನ್ನೂನು ಹೇಳೋದಿದೆ ನನಗೆ, ಇನ್ನೂನು ಕೇಳೋದಿದೆ, ಇನ್ನೂನು ಹೇಳೋದಿದೆ ನನಗೆ, ಇನ್ನೂನು ಕೇಳೋದಿದೆ.
ಹೇಗಿದೆ ಸ್ನೇಹಿತರೆ ನಾನು ಹಾಡಿದ್ದು? ಪ್ರಯತ್ನ ಮಾಡಿದ್ದೀನಿ, ದಯವಿಟ್ಟು ಯಾರು ತಪ್ಪು ತಿಳ್ಕೊಬೇಡ್ರಿ. ನನಗೆ ಸ್ವಲ್ಪ ಭಾವಗೀತೆಗಳು ಈ ಥರದ ಹಾಡುಗಳಂದರೆ ತುಂಬ ಇಷ್ಟ, ಮೆಲೋಡಿ ಸಾಂಗ್ಸ್ ತುಂಬ ಇಷ್ಟ ಆಗುತ್ತೆ. ಇದೇ ಫಸ್ಟ್ ಟೈಮ್ ನಾನು ಈ ಥರ ಸಾಂಗ್ನ ಹಾಡಿರೋದು ಸ್ನೇಹಿತರೆ. ಯಾಕಂದರೆ ದೇವ್ರ ನಾಮಗಳನ್ನು ತುಂಬ ಹಾಡಿದ್ದೀನಿ ಆಧ್ಯಾತ್ಮವಾಣಿಯಲ್ಲಿ.
ಯಾವಾಗಾದರೂ ಹಾಗೆ ಗುನುಗ್ತಾ ಮನೆಯಲ್ಲಿ ಕೆಲಸವನ್ನು ಮಾಡ್ತಾ ಇರ್ತೀನಿ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು, ಸ್ವಲ್ಪ ಡಿಫ್ರೆಂಟಾಗಿರಲಿ ಅಂತ ಟ್ರೈ ಮಾಡಿದೆ. ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡೋದು ಮರಿಬೇಡ್ರಿ. ಮತ್ತು ಮುಂದಿನ ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ನಮಸ್ಕಾರ.